ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈ ಬೇಸಿಗೆಗಾಲದಲ್ಲಿ ಎಲ್ಲ ಒಣಗಿಸೋದೊಂದೇ ಕೆಲಸ. ಏನಾದರೂ ಸಂಡಿಗೆ ಮಾಡೋದು, ಹಪ್ಪಳ ಮಾಡೋದು, ಏನೇನಿರುತ್ತೋ ವರ್ಷವಿಡೀ ನಾವು ಏನಾದರೂ ಸ್ಟೋರ್ ಇಟ್ಕೊಳ್ಳೋ ಅಂಥ ಏನಾದರೂ ಐಟಮ್ಸ್ ಇದ್ದರೆ ಸೊ ಅದನ್ನು ಒಣಗಿಸಿಟ್ಕೊಳ್ಳೋದೊಂದು ಕೆಲಸ. ಸೊ ಹಾಗಾಗಿ ನಾನು ತೋರಿಸಿದ್ನಲ್ಲ ಬಾಳ್ಕನ ಯಾವ ಥರ ಮಾಡೋದು ಅಂತ ಹೇಳಿ. ಬಾಳ್ಕನ ನಾವು ಮೊದಲು ಅಮ್ಮ ಎಲ್ಲ ಯಾವ ಥರ ಮಾಡ್ತಾಯಿದ್ರು ಅಂತಂದರೆ ಮೆಂತ್ಯ, ಜೀರಿಗೆ ಇದನ್ನೆಲ್ಲ ಮಿಕ್ಸಿ ಮಾಡಿ ಸೊ ಅದರೊಳಗಡೆ ಹಾಕಿ ಮತ್ತು ಮಜ್ಜಿಗೆಯಲ್ಲಿ ಹಾಕಿ ಸೊ ಅದನ್ನು ಒಂದು ದಿನ ಅದನ್ನು ಹಾಗೆ ಮಜ್ಜಿಗೆಯಲ್ಲಿಟ್ಟು ಮತ್ತೆ ಒಣಗಕ್ಕೆ ಹಾಕ್ತಿದ್ರು. ಬಟ್ ಏನಾಗ್ತಾಯಿತ್ತು ಅಂತಂದರೆ ಅದನ್ನು ತುಂಬ ಜನ ಸ್ಟೋರ್ ಮಾಡೋಕ್ಕಾಗೋದಿಲ್ಲ. ಯಾಕಂತಂದರೆ ನಾವು ಮೆಂತ್ಯ ಜೀರಿಗೆ ಹಾಕಿರೋದ್ರಿಂದ ಏನಾಗುತ್ತೆ ಅಂತಂದರೆ ಹುಳು ಬಂದುಬಿಡುತ್ತೆ, ಮತ್ತು ಅದೊಂಥರ ಸುರಿಯುತ್ತೆ ಅಂತಾರಲ್ಲ, ಸೊ ಆ ಥರ ಎಲ್ಲ ಪೌಡ್ರೆಲ್ಲ ಬಿದ್ದು ಅಷ್ಟೊಂದು ಬಾಳಿಕೆ ಬರೋದಿಲ್ಲ ಅಂತ ಹೇಳಿ. ಸೊ ಬರೀ ಮಜ್ಜಿಗೆ ಮತ್ತು ಉಪ್ಪು, ಬೇಕಾದವರು ಇಂಗನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಇಂಗನ್ನು ಆ್ಯಡ್ ಮಾಡಿಕೊಂಡ್ರೆ ಅದರ ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಇಂಗೇನು ಯೂಸ್ ಮಾಡೋಕ್ಕೆ ಹೋಗಲಿಲ್ಲ. ಜಸ್ಟ್ ತುಂಬ ಖಾರ ಇಲ್ಲದೆ ಇರೋದ್ರಿಂದ ನಾನು ಬರೀ ಉಪ್ಪು ಮತ್ತು ಮಜ್ಜಿಗೆ ಇಷ್ಟರಲ್ಲೇ ಒಂದಿನ ನೆನೆ ಹಾಕಿ ಬಾಳ್ಕ ಮಾಡಿಕೊಂಡೆ. ನನಗೆ ಒಂಥರ ಹುಚ್ಚು ಏನಂತಂದರೆ ಕೆಲವೊಬ್ರಿಗೆ ಇದ್ದೇ ಇರುತ್ತೆ, ಏನು ಅಂತಂದರೆ ಇರೋದನ್ನೆಲ್ಲ ಏನಾದರೂ ಬೆಳೆಯೋಣ, ಏನಾದರೂ ಮಾಡೋಣ, ಮನೇಲಿ ಕೂತು ಏನು ಮಾಡೋಣ ಅಂತ ಹೇಳಿ. ಸೊ ಅದೇ ಒಂದು ನನಗೂ ಇವಾಗ ಏನಾದರೂ ಮನೇಲಿ ಮಾಡ್ತಾನೆ ಇರಬೇಕು ಅಂತ ಹೇಳಿ. ಸೊ ಹಾಗಾಗಿ ನಾನು ಹಾಕ್ತಾನೆ ಇರ್ತೀನಿ ಏನಾದರೂ ಕೈಗೆ ಬೀಜ ಸಿಕ್ಕರೆ ಅದು ಇದು ಅಂತ ಹೇಳಿ. ಸೊ ಹಾಗಾಗಿ ಈ ಸತಿ ನಾನು ಹೆಚ್ಚಾಗಿ ಹಾಕ್ತಾಯಿರ್ತೀನಿ. ಅಂದರೆ ಈ ಸತಿ ತುಂಬಾ ಹಾಕಿದೆ, ನನಗೆ ತಲೆಯಲ್ಲೇ ಇರಲಿಲ್ಲ, ಹಾಕಿದೆ ಒಟ್ಟಾರೆ ತುಂಬ. ಈ ಮೆಣಸಿನ ಬೀಜ ಬರುತ್ತಲ್ಲ, ಸೊ ನಾನು ಅದನ್ನು ಅಂಗಡಿಯಿಂದ ತಂದಿರೋದಲ್ಲ. ನಮ್ಮ ಮನೇಲಿ ನಾವು ಹೆಚ್ಚಾಗಿ ಏನು ಮಾಡ್ತೀವಿ ಅಂತಂದರೆ ಒಣಮೆಣಸು, ಕೆಂಪು ಮೆಣಸನ್ನು ಯೂಸ್ ಮಾಡ್ತೀವಿ. ಸೊ ಹಾಗಾಗಿ ಈ ಥರ ಡಬ್ಬಿಲಿ ಸ್ಟೋರ್ ಮಾಡಿಟ್ಕೊಂಡಿರ್ತೀವಲ್ಲ, ಒಣಗಿಸಿ ಇದನ್ನು ಕೂಡ ನಾವು ಬೆಲ್ಲ ಆಗಲಿ ಒಣಮೆಣಸಾಗಲಿ ಇದನ್ನು ಈ ಥರ ಒಣಗಿಸಿ ಸ್ಟೋರ್ ಮಾಡಿಟ್ಕೊಂಡ್ರೆ ತಿಂಗಳಾನುಗಟ್ಲೆ ಒಳ್ಳೆ ಕ್ರಿಸ್ಪಿಯಾಗಿ ಒಳ್ಳೆ ಚೆನ್ನಾಗಿರುತ್ತೆ. ಹಾಗೆ ಯಾವುದೇ ಬೂಸ್ಟ್ ಬರೋದಿಲ್ಲ. ಹಾಗೆ ಇನ್ನೂ ಬೆಲ್ಲ ಕೂಡ ತೋರಿಸ್ತೀನಿ ಯಾವ ಥರ ಆಗುತ್ತೆ ಅಂತೇಳಿ. ನಾನು ಬೆಲ್ಲನ ಸ್ಟೋರ್ ಮಾಡಿ ಇಡೋದಕ್ಕಿಂತ ಮುಂಚೆ ಚೆಂದ ಕಟ್ ಮಾಡಿ ಒಣಗಿಸ್ಕೊಂಡು ಬಿಸಿಲಲ್ಲಿ, ಸೊ ಅದನ್ನು ಸ್ಟೋರ್ ಮಾಡ್ಕೊತೀನಿ. ಅದು ಯಾವುದೇ ಪಸೆ ಬರೋದಿಲ್ಲ, ಅಂದರೆ ನೀರು ಬರೋ ಥರ ಆಗೋದಿಲ್ಲ. ಸೊ ಹಾಗಾಗಿ ಮತ್ತು ಈ ಬೀಜ ಏನಿರುತ್ತಲ್ಲ, ಈ ಥರ ಬೀಜ, ಇದನ್ನು ನಾವು ಫ್ರೈ ಮಾಡಿ ಇಟ್ಕೋಬೋದು. ನಾನು ಹೆಚ್ಚಾಗಿ ಏನು ಮಾಡ್ತೀನಿ ಅಂತಂದರೆ ಸಾಂಬಾರು ಮಾಡುವಾಗಲೇ ಸ್ವಲ್ಪ ಸ್ವಲ್ಪ ಹಾಕಿ ಮುಗಿಸ್ಕೊಂಡ್ಬಿಡ್ತೀನಿ. ಯಾಕಂದರೆ ಇಷ್ಟೊಂದೆಲ್ಲ ಉಳಿದಿರುತ್ತೆ, ಒಂದು ಗ್ಲಾಸ್ನಷ್ಟೆಲ್ಲ ಬಂದಿರುತ್ತೆ ಇದು. ಸೊ ಹಾಗಾಗಿ ಹೆಚ್ಚಾಗಿ ಹಾಕ್ತಾಯಿರ್ತೀನಿ ಸಾಂಬಾರಿಗೆ. ನಾನೇನು ಮಾಡಿದೆ ಅಂತಂದರೆ ಸ್ವಲ್ಪ ಅಲ್ಲಿ ಇಲ್ಲಿ ಬಿಸಾಡಿ ಅಲ್ಲಿ ಇಲ್ಲಿ ಗೊತ್ತಾಗೋದಿಲ್ಲ ಹುಟ್ಟಿದ್ರೆ ಎಲ್ಲಾದರೂ ಮೆಣಸು ಅಂತ ಹೇಳಿ. ಸೊ ನಾನೇ ಒಂದು ಕಡೆ ಹಾಕಿ ಒಂದಿಷ್ಟು ಬೀಜನ ಹಾಕಿ ಈ ಸತಿ ನಾನು ಮನೆಯಲ್ಲೇ ಮಾಡಿದ್ದು. ಅದರಿಂದ ಒಂದು 8-10 ಮೆಣಸಿನ ಗಿಡ ಆಗಿದೆ. ಸೊ ಅದರಲ್ಲೇ ನಾನು ಈ ಸತಿ ಮೆಣಸನ್ನು ತೆಗೆದು ಬಾಳ್ಕ ಮಾಡ್ಕೊಂಡಿರೋದು. ಏನಂತಂದರೆ ಅದನ್ನು ಅಡುಗೆಗೆ ಯೂಸ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಯಾಕಂತಂದರೆ ತುಂಬ ಸಪ್ಪೆ ಅಂದರೆ ಸಪ್ಪೆ. ಸೊ ಹಾಗಾಗಿ ಅದನ್ನು ನಾನೇನು ಮಾಡಿದೆ ಅಂತಂದರೆ ಬಾಳ್ಕ ಮಾಡ್ಕೊಂಬಿಡೋಣ ಈ ಸತಿ, ಹೇಗಿದ್ರು ತುಂಬ ಬಿಸಿಲಿದೆ ಅಲ್ಲ ಅಂತ ಹೇಳಿ ಮಾಡಿಕೊಂಡೆ. ಮಾಡಿದ್ದಕ್ಕೂ ಏನು ವೇಸ್ಟ್ ಆಗಲಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಸ್ಟೋರ್ ಮಾಡಿಟ್ಕೊಂಡ್ರೆ ಯಾವಾಗಲಾದ್ರು ರೇಯರಾಗಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇನ್ನು ಮಳೆಗಾಲದಲ್ಲೂ ಕೂಡ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮಕ್ಕಳು ಕೂಡ ತಿಂತಾರೆ, ತುಂಬ ಟೇಸ್ಟಿಯಾಗಿದೆ ಅಂತ ಹೇಳಿ. ಸೊ ಹಾಗಾಗಿ ಈ ಥರ ಒಣಮೆಣಸಿನ ಬೀಜ ಮನೇಲಿದ್ದರೆ ಬಿತ್ತು ಹಾಕಿ ನಾವು ಮೆಣಸಿನ ಗಿಡ ಮಾಡಿಕೊಂಡ್ರೆ ನಮಗೆ ಅಡುಗೆಗೆ ಯೂಸ್ ಆಗದೆ ಇದ್ರು ಅಂದರೆ ತುಂಬ ಸಪ್ಪೆ ಆದರೆ ಅಡುಗೆಗೆ ಯೂಸ್ ಆಗಲಿಲ್ಲ ಅಂತಂದರೆ ಈ ಥರ ಬೇಸಿಗೆಯಲ್ಲಿ ನಾವು ಬಾಳ್ಕ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೆಲ್ಲ ಹೇಳಿದ್ನಲ್ಲ, ಸೊ ಬೆಲ್ಲ ತಂದು ತುಂಬ ದಿನ ಆಯಿತು. ನಾನು ಒಂದೆರಡು ಸತಿಯೇನೋ ಬಿಸಿಲಲ್ಲಿ ಒಣಗಿಸ್ದೆ. ಈ ಥರ ಇಷ್ಟಿಷ್ಟೇ ಕಟ್ ಮಾಡಿ ಬೆಲ್ಲನ ಒಣಗಿಸಿಟ್ಕೊಂಡಿದ್ದೀನಿ. ಸ್ವಲ್ಪನೂ ಎಲ್ಲಿ ನೀರು ಪಸೆ ಆಗಲಿ ಯಾವುದೂ ಬರಲಿಲ್ಲ. ಯಾಕಂತಂದರೆ ಫುಲ್ ಅದು ಬಿಸಿಲಿಗೆಲ್ಲ ಡ್ರೈ ಆಗಿ ಆ ಥರ ನೀರು ಬಿಟ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ನಾವಿಲ್ಲಿ ಹೆಚ್ಚಾಗಿ ಏನು ಮಾಡ್ತೀವಿ ಅಂತಂದರೆ ಬೆಲ್ಲ ಮತ್ತು ಮೆಣಸು ಇದನ್ನೆಲ್ಲ ಡಬ್ಬಿಗೆ ಸ್ಟೋರ್ ಮಾಡೋದಕ್ಕಿಂತ ಮುಂಚೆ ಒಣಗಿಸ್ಕೊಂಡು ಮತ್ತೆ ಡಬ್ಬಿಗೆ ಸ್ಟೋರ್ ಮಾಡ್ತೀವಿ. ಸೊ ನಾನಿವಾಗ ಮೆಣಸು ಖಾಲಿಯಾಗಿದೆ. ಮೆಣಸನ್ನು ನಾನೇನು ಮಾಡಿದ್ದೀನಿ ಅಂದರೆ ಆಲ್ರೆಡಿ ತೊಟ್ಟು ತೆಗೆದು ಬಿಸಿಲಿಗೆ ಒಣಗಾಕಿದ್ದೀನಿ. ಸೊ ಅದು ಒಣಗಿ ಆದಮೇಲೆ ಇದನ್ನು ಇದಕ್ಕೆ ಸ್ಟೋರ್ ಮಾಡ್ಕೊತೀನಿ. ಇನ್ನೊಂದೇನು ಅಂತ ಅಂದರೆ ನನ್ನ ಮಕ್ಕಳು ಮೊನ್ನೆ ಮಿಡಿ ಹಾಕ್ತಾಯಿದ್ವಿ. ಮಿಡಿ ಅಂತಂದರೆ ಸಣ್ಣ ಸಣ್ಣದು ಈ ಮಿಡಿ ಉಪ್ಪಿನಕಾಯಿ ಅಂತಾರಲ್ಲ, ಸೊ ಅದಕ್ಕೆ ಹಾಕುವಾಗ ದೊಡ್ಡ ದೊಡ್ಡದು ಮಾವಿನಕಾಯಿ ಇತ್ತು. ಸೊ ಹಾಗಾಗಿ ಅದನ್ನು ಕಟ್ ಮಾಡಿ ನಾನು ಎಕ್ಸ್ಟ್ರಾ ಹಾಕಿಟ್ಕೊಂಡಿದ್ದೆ ಉಪ್ಪಲ್ಲಿ. ಇಷ್ಟೇ ಬಂದಿರೋದು ಅದು. ಹಾಗಾಗಿ ಮಕ್ಕಳು ಹಾಗೆ ತಿಂತಾಯಿದ್ದಾರೆ ಇದನ್ನು. ಅದಕ್ಕೆ ನಾನು ಏನು ಮಾಡಬೇಕು ಅಂತಂದರೆ ಈಗ ಸೊ ಇದನ್ನು ಕೂಡ ಈ ಉಪ್ಪು ನೀರಿಂದ ಸಪ್ರೇಟ್ ಮಾಡಿಕೊಂಡು ಬಿಸಿಲಿಗೆ ಒಳ್ಳೆ ಡ್ರೈ ಮಾಡಿ ಒಣಗಿಸಿಟ್ಕೊಂಡ್ರೆ ಸೊ ವರ್ಷವಿಡೀ ನಮಗೆ ಏನಾಗೋದಿಲ್ಲ. ಇದು ಡ್ರೈ ಮಾಡಿಟ್ಕೊಂಡ್ರೆ ಇದು ಉಪ್ಪು ನೀರಲ್ಲಿದ್ದರೂ ಕೂಡ ಏನಾಗೋದಿಲ್ಲ, ಹಾಗೇ ಇರುತ್ತೆ. ಇದನ್ನು ಹೀಗೆ ತಿನ್ನೋದಕ್ಕಿಂತ ಒಳ್ಳೆ ಒಣಗಿಸ್ಕೊಂಡು ಕಟ್ ಮಾಡಿಟ್ಕೊಂಡ್ರೆ, ಇಲ್ಲಾಂದರೆ ಹೀಗೆ ಕೊಡ್ಬೋದು ಒಂದೊಂದು ಪೀಸ್ನ, ಚೆನ್ನಾಗಿರುತ್ತೆ ತಿನ್ನೋಕೆ ಮಕ್ಕಳಿಗೆ. ಮಕ್ಕಳಿಗೆ ತಿನ್ನೋಕ್ಕೆ ಟೈಮ್ ಪಾಸ್ ಆಗುತ್ತೆ ಅಂತ ಹೇಳಿ. ಸೊ ಇದನ್ನು ಕೂಡ ನಾನು ಇದನ್ನು ಡ್ರೈ ಮಾಡೋಕ್ಕಂತ ಹಾಕ್ತಾಯಿದ್ದೀನಿ ಈಗ.
ನೀರು ಸಮೇತ ಹಾಕೋದಿಲ್ಲ, ಸೊ ನೀರು ತೆಗಿತೀನಿ ಇವಾಗ ಇದರಿಂದ. ಉಪ್ಪಿನಕಾಯಿ ಹಾಕೋದಿದ್ದರೆ ನೀವು ಬೇಕಂದರೆ ಇದನ್ನು ಕುದಿಸಿ ಹಾಕೋಬೋದು, ಈ ನೀರನ್ನು ಉಪ್ಪನ್ನು. ಇಲ್ಲದೇ ಇದ್ದರೆ ಚೆಲ್ಬೋದು. ಸೊ ನಾನು ಇವಾಗ ಇದು ಅದಕ್ಕೆ ಯೂಸ್ ಆಗೋದಿಲ್ಲ ನನಗೆ. ಇದನ್ನು ಇವಾಗ ನಾನು ಈ ಥರ ಪೀಸ್ನ ಉಪ್ಪಿನಕಾಯಿ ಹಾಕೋಣ ಅಂತ ಕಟ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ಮಕ್ಕಳಿಗೆ ಇದೊಂಥರ ಟೇಸ್ಟ್ ಇದೆ. ಸೊ ಹಂಗಾಗಿ ಏನಾಗಿದ್ರು ಮಿಡಿ ಉಪ್ಪಿನಕಾಯಿ ಹಾಕ್ತೇವಲ್ಲ, ಸೊ ಇದು ಬೇಡ ಅಂತ ಹೇಳಿ ಇದನ್ನು ಮಕ್ಕಳಿಗೆ ನಾನು ಸೊ ಈ ಥರ ಇದನ್ನು ಒಣಗಿಸಿಟ್ಕೋತೀನಿ. ಇನ್ನೊಂದು ನಾನು ಈ ಬೆಟ್ಟದ ನೆಲ್ಲಿಕಾಯಿ ಅಂತಾರಲ್ಲ, ಸೊ ದೊಡ್ಡ ನೆಲ್ಲಿಕಾಯಿ ಬರುತ್ತಲ್ಲ, ಅದನ್ನು ನಾನು ಕಟ್ ಮಾಡಿ ಉಪ್ಪಲ್ಲಿ ಹಾಕಿಟ್ಟಿದ್ದೆ. ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಉಪ್ಪಲ್ಲಿ ಹಾಕಿಟ್ಟಿದ್ದೆ. ಅದರ ಬೀಜ ತೆಗ್ದಿರಲಿಲ್ಲ. ಸೊ ಹಂಗಾಗಿ ಇವಾಗ ಅದರ ಬೀಜ ತೆಗೆದು ಅದನ್ನು ಸ್ವಲ್ಪ ಅಂದರೆ ಅದು ತುಂಬ ಸಾಫ್ಟಾಗಿದೆ, ಈ ಥರ ಸಾಫ್ಟಾಗಿದೆ. ಈ ಥರ ಮಾಡಿದರೆ ಈ ಥರ ಮೆತ್ತಗಾಗಿದೆ ಇದು. ಇದರಲ್ಲಿರೋ ಬೀಜ ತೆಗಿಲಿಲ್ಲ ನಾನು. ಸೊ ಹಾಗಾಗಿ ಇದನ್ನೀಗ ಬೀಜ ತೆಗೆದು ಒಂದು ಬಟ್ಲಲ್ಲಿ ಸಣ್ಣ ಸಣ್ಣದಾಗಿ ಒಂಥರ ಸಂಡಿಗೆ ಇರೋ ಥರ ಹಾಕಿಟ್ಟರೆ ಸೊ ಇದು ಮದ್ದಿಗೂ ತುಂಬ ಚೆನ್ನಾಗಾಗುತ್ತೆ, ತಿನ್ನೋಕ್ಕೂ ಚೆನ್ನಾಗಿದೆ ಇದು. ಹಾಗೆ ತಿನ್ನೋಕ್ಕೂ ಚೆನ್ನಾಗಿದೆ. ಬೇಕು ಅಂತಾದರೆ ಇದನ್ನು ಡ್ರೈ ಮಾಡಿಟ್ಕೊಂಡ್ರೆ ಬೇಕನ್ನುವಾಗ ತಂಬುಳಿ ಕೂಡ ಮಾಡ್ಕೋಬೋದು. ಹಾಗೆ ನಾವು ಒಂಥರ ಮದ್ದಾಗಿ ಅಂದರೆ ಔಷಧಿಯಾಗಿ ಕೂಡ ಯೂಸ್ ಮಾಡ್ಕೋಬೋದು. ಸೊ ಹಾಗಾಗಿ ಇದನ್ನು ಕೂಡ ನಾನೀಗ ಇದರಲ್ಲಿದ್ದರೂ ಏನಾಗೋದಿಲ್ಲ ಅಂದರೂ ಬೇಡ ಅಂತ ಹೇಳಿ ನಾನಿವಾಗ ಅದರಿಂದ ಬೀಜ ತೆಗೆದು ಸಪ್ರೇಟ್ ಮಾಡಿಕೊಂಡು ಅದನ್ನ ಒಣಗಿಸ್ಕೊತೀನಿ. ಇದನ್ನು ಕಟ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ಸೊ ಇದನ್ನು ಸಂಡಿಗೆ ಥರ ಬಿಸಿಲಲ್ಲಿ ಒಣಗಾಕ್ತೀನಿ.
ಅದು ಫುಲ್ಲು ಉಪ್ಪಲ್ಲಿ ಮುಳುಗಿದ್ರೆ ಅದು ಗಟ್ಟಿಯಾಗಿರ್ತಿತ್ತು. ಬಟ್ ಮೇಲ್ಗಡೆದು ಮಾತ್ರ ಉಪ್ಪಲ್ಲಿರಲಿಲ್ಲ. ಸೊ ಹಾಗಾಗಿ ಮೆತ್ತಗಾಗಿತ್ತು. ಕೆಳಗಡೆ ಇರೋದನ್ನು ನಾನೆಲ್ಲ ಕಟ್ ಮಾಡಿ ಸೊ ಬೀಜ ತೆಗೆದು ಇನ್ನು ಮಿಕ್ಸಿ ಮಾಡಿಟ್ಕೊಂಡೆ. ಅದಕ್ಕೆ ಯಾವುದೇ ಥರ ಉಪ್ಪು ಏನು ಹಾಕಬೇಕಂತಿಲ್ಲ, ಯಾಕಂದರೆ ನಾನು ಉಪ್ಪು ನೀರಲ್ಲೇ ಇಟ್ಟಿರೋದ್ರಿಂದ ಸೊ ಉಪ್ಪು ಹಾಕಬೇಕು ಅಂತಿಲ್ಲ. ಜಸ್ಟ್ ಅದನ್ನು ಕಟ್ ಮಾಡಿಕೊಂಡು ಚೆಂದ ರುಬ್ಕೋಬೇಕು. ಅದೇ ನೀರಲ್ಲೇ ರುಬ್ಕೊಂಡ್ರೆ ಒಳ್ಳೆಯದು, ಬೇರೆ ನೀರು ಹಾಕಬೇಕು ಅಂತ ಇಲ್ಲ. ಸೊ ಹಾಗಾಗಿ ಇಲ್ಲಿ ಸಣ್ಣ ಸಣ್ಣದಾಗಿ ನಾನು ಬಟ್ಲಲ್ಲಿ ಹಾಕ್ತಾಯಿದ್ದೀನಿ, ತೆಗಿಯೋಕ್ಕೆ ಒಳ್ಳೆಯದಾಗುತ್ತೆ, ಇನ್ನು ಗಾಳಿಗೆ ಹಾರೋದೆಲ್ಲ ಬೇಡ ಅಂತ ಹೇಳಿ. ಸೊ 2 ಬಟ್ಲಲ್ಲಿ ಹಾಕಿದೆ. ಇನ್ನಿದು ಒಣಗಿದ ಮೇಲೆ ಯಾವ ಥರ ಆಗುತ್ತೆ ಅಂತ ತೋರಿಸ್ತೀನಿ. ಹಾಗೆ ತಂಬುಳಿನೂ ಕೂಡ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಸೊ ಉಳಿದಿರೋ ಈ ನಾನು ಹೇಳಿದ್ನಲ್ಲ ದೋಸೆ ಎಲ್ಲ ಉಳಿದಿದ್ರೆ ಅದನ್ನು ಕೂಡ ಒಣಗಿಸ್ಕೊತೀನಿ. ಅದು ಕೂಡ ನಮಗೆ ಹಪ್ಪಳದ ಥರ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಎಲ್ಲ ಒಣಗಕ್ಕೆ ಹಾಕಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಪಾಟ್ನ ಮೇಲೆ ತಂದಿಟ್ಕೊಂಡಿದ್ದೀನಿ. ಅದಕ್ಕೆ ಕೆಳಗಡೆ ಒಂದು ಇದಿಟ್ಟಿದ್ದೀನಿ ಬಟ್ಲನ್ನು. ಸೊ ಅದಕ್ಕೆ ಒಂದೆರಡು ಹಾಗಲಕಾಯಿ ಹಾಗೆ ಸೋರೆಕಾಯಿ ಬಿತ್ತನ್ನು ಹಾಕಿಡ್ತಾ ಇದ್ದೀನಿ, ನೋಡೋಣ ಬರುತ್ತೇನೋ ಅಂತ ಹೇಳಿ.
ಏನು ಅಂತ ಅಂದರೆ ನಾವು ಡೈರೆಕ್ಟಾಗಿ ಈ ನೆಲಕ್ಕೆ ಹಾಕಿಬಿಟ್ರೆ ಏನಾಗುತ್ತೆ ಅಂದರೆ ಇರುವೆ ಬಂದು ತಿಂದು ಹೋಗುತ್ತೆ, ಜಾಸ್ತಿ ಹುಟ್ಟೋ ಚಾನ್ಸಸ್ ಇರೋದಿಲ್ಲ. ಹಾಗಾಗಿ ಈ ಸತಿ ನೋಡೋಣ, ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಹೇಳಿ ಸೊ ಕೆಳಗಡೆ ಬಟ್ಲಿಟ್ಟಿದ್ದೇನಲ್ಲ, ಸೊ ಅದು ಫುಲ್ ಪ್ಲೇನ್ ಇಲ್ಲ, ಒಂದು ಸ್ವಲ್ಪ ಉಬ್ಬಿದೆ ಮಧ್ಯದಲ್ಲಿ. ಸೊ ಹಾಗಾಗಿ ನಾನು ಸ್ವಲ್ಪ ನೀರು ಹಾಕಿದರೆ ಅದರಿಂದ ಇರುವೆ ಬರೋದಿಲ್ಲ ಅನ್ನೋ ಕಾರಣಕ್ಕೆ ಸೊ ಈಗ ಬಿತ್ತನ್ನು ಹಾಕಿ ಕೆಳಗಡೆ ಒಂದು ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಈಗ ಒಂದು 4 ಡೇಸ್ 5 ಡೇಸ್ ಏನಾಯಿತೇನೋ ಇನ್ನೂ ಬರಲಿಲ್ಲ, ನೋಡಬೇಕಷ್ಟೇ ಬರುತ್ತೇನೋ ಅಂತ ಹೇಳಿ ವೇಟ್ ಮಾಡ್ತಾಯಿದ್ದೀನಿ. ಬಂದರೆ ಖಂಡಿತವಾಗ್ಲೂ ಇನ್ನು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ ಹೇಳಿ. ಈ ಪೇಟೆಲೆಲ್ಲ ಮದ್ದು ಹಾಕೋದು, ಹಾಗೆ ಕಲರ್ ಹಾಕೋದು, ಅದು ಇದು ಕೇಳಿ ಸ್ವಲ್ಪ ಹೆದರಿಕೆ ಆಗ್ತಾಯಿದೆ. ಸೊ ಹಾಗಾಗಿ ಹೆಚ್ಚಾಗಿ ಮನೇಲೇ ಮಾಡಿಕೊಂಡ್ರೆ ಯಾವುದೇ ಇದನ್ನು ಹಾಕ್ತೇನೆ ನಾವು, ಯಾವುದೇ ಕೆಮಿಕಲ್ ಹಾಕ್ದೇನೆ ಗೊಬ್ಬರ ಹಾಕ್ಕೊಂಡು ಸೊ ಬೆಳ್ಕೊಂಡ್ರೆ ನಮಗೆ ಬೇಕಾದಷ್ಟು ಮನೆಗೆ ಎಷ್ಟು ಬೇಕೋ ಅಷ್ಟು ತರಕಾರಿ ಆಗುತ್ತೆ. ನೆಸೆಸಿಟಿ ಇರೋದನ್ನು ಮನೆಯಲ್ಲೇ ಬೆಳ್ಕೋಬೋದಲ್ಲ ಅನ್ನೋ ಒಂದು ಇದರಿಂದ ಸೊ ಸ್ವಲ್ಪ ಸ್ವಲ್ಪ ಹಾಕೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಇದು ಬರುತ್ತೋ ಇಲ್ವೋ, ಯಾಕಂದರೆ ನಾನು ಫಸ್ಟ್ ಟೈಮ್ ಹಾಕ್ತಾ ಇರೋದು, ಸೊ ಬಂದರೆ ಚಾನ್ಸ್. ಸೊ ಹಾಗಾಗಿ ನೋಡೋಣ ಬರುತ್ತೋ ಇಲ್ವೋ ಅಂತ ಹೇಳಿ. ಇದರಲ್ಲಿ ಕೆಳಗಡೆ ನೀರು ಹಾಕಿದರೆ ಇರುವೆ ನೀರಿಂದಾಗಿ ದಾಟಿ ಬರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ನೀರನ್ನು ಇಟ್ಟಿದ್ದೀನಿ. ಅಂದರೆ ಫುಲ್ಲು ನೀರು ಹಾಕಲಿಲ್ಲ, ಯಾಕಂತಂದರೆ ಅದು ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದಕ್ಕೆ ಟಚ್ ಆಗದೆ ಇರೋ ಥರ ಸ್ವಲ್ಪ ಸ್ವಲ್ಪ ಡೈಲಿ ನೀರನ್ನು ಹಾಕ್ತಾಯಿದ್ದೀನಿ. ಇನ್ನು ನಾವು ನೆಲಕ್ಕೆ ಹಾಕೋದಾದರೆ ಏನು ಮಾಡ್ತಾರೆ ಅಂತಂದರೆ ಈ ಗೆಮೆಕ್ಷನ್ ಪೌಡರ್ ಅಂತ ಬರುತ್ತಲ್ಲ, ಇರುವೆಗೆ ಹಾಕೋ ಪೌಡ್ರು, ಸೊ ಅದನ್ನು ಹಾಕಿ ಬೀಜನ ಹಾಕ್ತಾರೆ. ಅಂದರೂ ಕೂಡ ಇರುವೆ ಬಿಡೋದಿಲ್ಲ, ಯಾಕಂತಂದರೆ ನೀರು ಹಾಕಿ ಹಾಕಿ ಆ ಪೌಡ್ರೆಲ್ಲ ಹೋದರೆ ಸೊ ಅಲ್ಲಿ ಹೇಗೋ ಬಂದು ಇರುವೆ ತಿಂದು ಹೋಗುತ್ತೆ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗುತ್ತೋ ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you.